ಸ್ವಾತಂತ್ರ್ಯದ ಸೌಧ ಇದೆಯಲ್ಲ, ಈ ದೇಶದಲ್ಲಿ ಸ್ವಾತಂತ್ರ್ಯದ ಸೌಧ ಇದೆಯಲ್ಲ, ಅದನ್ನು ಧ್ವಂಸ ಮಾಡ್ತಾರೆ, ಎಚ್ಚರಿಕೆಯಿಂದ ಇರಬೇಕು ನಾವು ಅಂತ ಹೇಳಿ. ಅವರೇ ಧ್ವಂಸ ಮಾಡಿಬಿಡ್ತಾರೆ. ಅದರಿಂದ ಸ್ವಲ್ಪ ಹಿಂದಕ್ಕೆ ನಿಂತ್ಕೊಳ್ತೀನಿ, ಯಾಕೋ ಇದು ಮೈಕು ಕೋಆಪರೇಟ್ ಮಾಡ್ತಾ ಇಲ್ಲ. ಅದರಿಂದ ಈ ಧ್ವಂಸ ಮಾಡ್ತಕ್ಕಂಥದ್ದಕ್ಕೆ ಮಾಡ್ತಾರೆ ಅಂತೇಳಿ ಅವತ್ತೇ ಎಚ್ಚರಿಸಿದ್ದಾರೆ. ಮತ್ತೆ ಸಂವಿಧಾನ ಉತ್ತಮರ ಕೈಯಲ್ಲಿ ಇರಬೇಕು. ಯಾರಿಗೆ ಸಂವಿಧಾನದ ಬಗ್ಗೆ ಬದ್ಧತೆ ಇದೆ, ಅದರ ಆಶಯಗಳ ಬಗ್ಗೆ ಬದ್ಧತೆ ಇದೆ, ಅದರ ಧ್ಯೇಯೋದ್ದೇಶಗಳ ಬದ್ಧತೆ ಇದೆ, ಅವ್ರ ಕೈನಲ್ಲಿದ್ದಾಗ ಮಾತ್ರ ಇದು ಸುರಕ್ಷಿತವಾಗಿರಲಿಕ್ಕೆ ಸಾಧ್ಯ. ಅದಕ್ಕೆ ವಿರುದ್ಧವಾಗಿರೋರ ಕೈನಲ್ಲಿದ್ದರೆ ಇದು ಸುರಕ್ಷಿತವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಎರಡು ಮಾತುಗಳನ್ನು ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಮಾತು ಏನು ಹೇಳಿದ್ದಾರೆ ಅಂತಂದ್ರೆ, ಅಧಿಕಾರ ಯಾವಾಗಲೂ ಬಲಾಢ್ಯರ ಕೈನಲ್ಲಿ ಇರಬಾರ್ದು, ಅದು ಎಲ್ರಿಗೂ ಹಂಚಿಕೆ ಆಗಬೇಕು. ನೋಡ, ಅದಕ್ಕೆ ನಾನು ಕೇಳಿದೆ, ಈಗ ವಿವೇಕ್ ರೆಡ್ಡಿ ಹೇಳ್ತಾ ಇದ್ರು, ಸುಪ್ರೀಂ ಕೋರ್ಟ್ನಿಂದ ಆದೇಶ ಬಂದಿತ್ತು, ಮಹಿಳೆಯರಿಗೆ ಮೀಸಲಾತಿ ಇರಲಿಲ್ಲ, ಮೂವತ್ತು ಪರ್ಸೆಂಟ್ ಮೀಸಲಾತಿ ಕೊಡಲೇಬೇಕು ಭಾರತ ದೇಶದಲ್ಲಿ ಅಂತ ಮಾಡಿದ್ರು. ಆಮೇಲೆ ಇದು ಎಲ್ಲ ಶ್ವೇತಾ ಇವರೆಲ್ಲ ಹಾ ಲೇಡೀಸ್ ಎಲ್ಲ ನೀವೆಲ್ಲ ಎಲ್ಲರೂ ಆಗ್ತಾನೆ ಇರಲಿಲ್ಲ. ನೋಡಿ, ಹನ್ನೆರಡು ಜನ ಕಾರ್ಯಕಾರಿ ಸಮಿತಿ ಸದಸ್ಯರಿದ್ದಾರೆ. ಇದನ್ನೇ ಅಂಬೇಡ್ಕರ್ ಅವರು ಹೇಳಿದ್ದು, ಇದನ್ನೇ ಸುಪ್ರೀಂ ಕೋರ್ಟ್ ಹೇಳಿರೋದು. ಈ ಮೂರು ಪ್ರಜಾಪ್ರಭುತ್ವದಲ್ಲಿ ಮೂರು ಸಂಸ್ಥೆಗಳಿದಾವಲ್ಲ, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಈ ಮೂರು ಸಮನ್ವಯತೆಯಿಂದ ಕೆಲಸ ಮಾಡದೆ ಹೋದರೆ ಭಾರಿ ಕಷ್ಟ ಆಗ್ತದೆ.
ಅದಕ್ಕೆ ಸಮನ್ವಯತೆ ಇರಬೇಕು. ಆ ಸಮನ್ವಯತೆ ಇದ್ದಾಗ ಮಾತ್ರ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ಜವಾಬ್ದಾರಿ ಹೆಚ್ಚಿದೆ, ವಕೀಲರುಗಳ ಜವಾಬ್ದಾರಿ ಹೆಚ್ಚಿದೆ. ಯಾಕಂದರೆ ನೀವೆಲ್ಲ ಕಾನೂನು ಬಲ್ಲವರು. ನಾನು ಸ್ವಲ್ಪ ದಿನ ಲಾಯರ್ ಆಗಿದ್ದೆ, ಅಂದರೆ ಭಾಳ ಸೀರಿಯಸ್ ಆಗಿ ಪ್ರಾಕ್ಟೀಸ್ ಮಾಡಲಿಲ್ಲ ನಾನು. ಅರ್ಧ ಕಾಲು ಲಾಯರ್ ಕೆಲಸ ಮಾಡ್ತಿದ್ದೆ, ಅರ್ಧ ಕಾಲು ರಾಜಕೀಯದಲ್ಲಿ ಇರ್ತಿದ್ದೆ. ಹಾಗಾಗಿ ಪೂರ್ಣ ರಾಜಕಾರಣ ಮಾ ಪೂರ್ಣ ಲಾಯರ್ ಕೆಲಸ ಮಾಡೋಕ್ಕಾಗಲಿಲ್ಲ ನಾನು. ಆಮೇಲೆ ಎಪ್ಪತ್ತ ಏಳರಲ್ಲಿ ನಾನು ಲಾಯರ್ ಆದದ್ದು ಎಪ್ಪತ್ತೆರಡು ಆಗಸ್ಟ್ ತಿಂಗಳಲ್ಲಿ. ಎಪ್ಪತ್ತೇಳರಲ್ಲಿ ಮೈಸೂರು ಬಾರ್ ಅಸೋಸಿಯೇಷನ್ನ ಸೆಕ್ರೆಟರಿ ಆಗಿದ್ದೆ. ಚುನಾವಣೆ ನಡೀತು. ಚುನಾವಣೆ ನಡೀತು. ಚುನಾವಣೆಯಲ್ಲಿ ಬಹುಮತ ಹೆಚ್ಚು ಮತ ಮತಗಳನ್ನು ತಗೊಂಡು ಗೆದ್ದಿದ್ದೆ ನಾನು ಎಪ್ಪತ್ತೇಳು. ಆಮೇಲೆ ನಮ್ಮ ಸೀನಿಯರು ಮತ್ತೆ ಅಧ್ಯಕ್ಷ ನಿಂತ್ಕೊಬಿಟ್ರು, ನಾನು ಬಿಟ್ಬಿಟ್ಟೆ. ಆಮೇಲೆ ನಿಂತ್ಕೊಳ್ಳೋಕೆ ಹೋಗ್ನೇ ಇಲ್ಲ. ಅದೇನಂದ್ರೆ ಸುಬ್ಬಾರೆಡ್ಡಿ ಅವರು ಹೊಟ್ಟೋದ್ರ, ಹಾಂ ಸುಬ್ಬಾರೆಡ್ಡಿ ಅವ್ರ ಥರ ನಾನು ಒಂದು ಎರಡು ಮೂರು ಸಾರಿ ಸೆಕ್ರೆಟರಿ ಆಗ್ಬೋದಾಗಿತ್ತು, ಅಧ್ಯಕ್ಷ ಆಗ್ಬೋದಾಗಿತ್ತು. ಈಗ ಆಗಲ್ಲಪ್ಪ, ಈಗ ಆಗೋಯ್ತು. ಈಗ ಈಗ ನನಗೆ ಎಷ್ಟು ವಯಸ್ಸು ಗೊತ್ತಾ? ಈಗ ಎಪ್ಪತ್ತೆಂಟು ವರ್ಷಗಳು. ಆದ್ರೆ ಇನ್ನೂ ಗಟ್ಟಿಯಾಗಿದ್ದೀನಿ. Mentally I am okay, physically I am okay. ಆದ್ರಿಂದ ನೀವೆಲ್ಲ ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾವುದೇ ಕಾರಣಕ್ಕೆ ದೌರ್ಜನ್ಯ ಮಾಡೋರ ಜೊತೆಯಲ್ಲಿ, ಅನ್ಯಾಯ ಮಾಡೋರ ಜೊತೆಯಲ್ಲಿ ಸೇರ್ಕೊಳ್ಳೋಕೆ ಹೋಗಬೇಡಿ. ಯಾರಿಗೆ ನ್ಯಾಯ ಸಿಕ್ಕಿಲ್ಲ, ಯಾರಿಗೆ ಅನ್ಯಾಯ ಆಗಿದೆ, ಅವ್ರ ಪರವಾಗಿ ನಿಂತ್ಕೊಳ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು.
ಅದೇ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಯಾಕೆಂದರೆ ನಮ್ಮ ಸಮಾಜದಲ್ಲಿ ಬದಲಾವಣೆ ಆಗಬೇಕಲ್ವ? ಶ್ರೀಮಂತರಿದ್ದಾರೆ, ಬಡವರಿದ್ದಾರೆ, ಮೇಲ್ವರ್ಗದವರು ಇದ್ದಾರೆ, ಕೆಳವರ್ಗದವರು ಇದ್ದಾರೆ. ಇದೆಲ್ಲ ಬದಲಾವಣೆ ಆಗಬೇಕಲ್ಲ. ಈ ಬದಲಾವಣೆಗೆ ನೀವೆಲ್ಲ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾಳ ಜನಕ್ಕೆ ನ್ಯಾಯ ಕೊಂಡ್ಕೊಳ್ಳೋದಿದೆಯಲ್ಲ, ನ್ಯಾಯ ಪಡ್ಕೊಳ್ಳೋದಿದೆಯಲ್ಲ, ಭಾಳ ದುಬಾರಿ ಆಗ್ಬಿಟ್ಟದೆ ಈಗ, ಭಾಳ ದುಬಾರಿ ಆಗ್ಬಿಟ್ಟದೆ. ಅನೇಕ ಜನ ಪಾಪ ನ್ಯಾಯ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ದುಡ್ಡಿಲ್ದೇ ನ್ಯಾಯ ಪಡ್ಕೊಳ್ಳೋಕ್ಕಾಗೋದಿಲ್ಲ, ಅಂಥವ್ರಿಗೆಲ್ಲ ಅನ್ಯಾಯ ಆಗ್ಬಿಡ್ತದೆ. ಅದಕ್ಕೋಸ್ಕರ ನೀವು ಅವ್ರಿಗೆ ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗ ದುಡ್ಡು ಮಾಡೋದೇ ಒಂದು ವೃತ್ತಿಗೆ, ನಿಮ್ಮ ವೃತ್ತಿ ಉದ್ದೇಶ ಅಲ್ಲ, ದುಡ್ಡು ಮಾಡೋದೇ ಉದ್ದೇಶವಲ್ಲ, ನ್ಯಾಯ ಕೊಡಿಸೋದು ಕೂಡ ಉದ್ದೇಶ ಆಗಬೇಕು. ಆಮೇಲೆ ತ್ವರಿತವಾಗಿ ನ್ಯಾಯ ಸಿಕ್ಕ ರೀತಿಯಲ್ಲಿ ಮಾಡಬೇಕು. Justice delayed, justice denied, justice delayed, justice denied. ಇದು ನಿಮ್ಮ ದಿನನಿತ್ಯದ ಮಂತ್ರ ಆಗಬೇಕು. ವಕೀಲರುಗಳು ಮನಸ್ಸು ಮಾಡಿದ್ರೆ ಡಿಲೇ ಆಗೋದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ಒಬ್ಬರು ಲಾಯರ್ ಇದ್ರು, ಒಂದು ಇಬ್ಬರು ಜನ ಲಾಯರ್ಗಳು, ಸೀನಿಯರ್ ಅಡ್ವೊಕೇಟ್ಸ್. ನಮ್ಮ ಚಿಕ್ಕಬೋರಯ್ಯನವರು ನಮ್ಮ ಸೀನಿಯರು. ಅವರು ಯಾವ ಅಪೀಲ್ನಲ್ಲಿ ಅಥವಾ ಕೇಸ್ನಲ್ಲಿ ಸತ್ವ ಇರಲ್ಲ, ಸತ್ಯ ಇರಲ್ಲ, ಸರಿಯಾದ ರೀತಿಯಲ್ಲಿ ಸಾಕ್ಷ್ಯಾಧಾರಗಳಿರಲ್ಲ, ಅಂಥ ಕೇಸ್ಗಳನ್ನ ಅವ್ರು ಕೊಟ್ಟು ಕಳಿಸ್ಬಿಡ್ತಿದ್ರು. ಅವರು ದೊರಸೋಮಯ್ಯಂಗಾರ್ ಅಂತ, ಅವ್ರ ಪಾಪ ಬದುಕಿಲ್ಲ ಈಗ, ದೊರಸೋಮಯ್ಯಂಗಾರ್ ಅಂತ, ಕೇಶವಯ್ಯಂಗಾರ್ ಅಂತ ಇದ್ರು ಅವರು. ಅವರು ಕಳಿಸ್ಬಿಡೋದು. ಅವರು ಆ ಕೇಸ್ನೇ ಸಾಕ್ಷ್ಯಾಧಾರಗಳಿಲ್ದಿರೋ ಕೇಸ್ನೇ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಬಿಡ್ತಿರ್ಲಿಲ್ಲ. ಸಿ ಒಂದು ಅರ್ಜಿ ಹಾಕೋದು, I A ಹಾಕೋದು, I A ಮೇಲೆ ಆರ್ಡರ್ಸ್ ಆಗುತ್ತೆ, ಅದರಿಂದ ಸುಪ್ ಡಿಸ್ಟ್ರಿಕ್ಟ್ ಕೋರ್ಟ್ ತಗೊಂಡು ಹೋಗೋದು, ಡಿಸ್ಟ್ರಿಕ್ಟ್ ಕೋರ್ಟಿಂದ ಹೈಕೋರ್ಟ್ ತಗೊಂಡು ಹೋಗೋದು, ಪುನಃ ರಿಮ್ಯಾಂಡ್ ಆಗುತ್ತೆ. ಬಿಡಲೇಬಾರ್ದು ಅದು. ಸಿ ಈ ಥರ ಆಗಬಾರ್ದು, ಆ ಅಲ್ವಾ?
ಕೆಲವರು they are known for it and they are very intelligent. ಎಲ್ಲ ಇಂಟೆಲಿಜೆಂಟ್ ಆಗದೆ ಹೋದರೆ ಅದನ್ನೆಲ್ಲ ಅಷ್ಟೊಂದು ದೂರ ತಳ್ಳಕ್ಕಾಗಲ್ಲ ಕೇಸ್ನ. They are very very intelligent, but ಅದರಲ್ಲಿ ಏನು ಸತ್ವ ಇಲ್ಲದೆ ಇರ್ತಕ್ಕಂಥ ಕೇಸ್ನಲ್ಲಿ, ಸಾಕ್ಷ್ಯಾಧಾರಗಳು ಇಲ್ಲದೆ ಇರ್ತಕ್ಕಂಥ ಕೇಸ್ನಲ್ಲಿ ಅದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಎಳಿಬೇಕಾದ್ರೆ ಕೋರ್ಟ್ನಲ್ಲಿ it is not a simple thing. So ಆ ಥರ ಆಗಬಾರ್ದು ಅಂತ ಹೇಳಿ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಸಾಧ್ಯವಾದ ಮಟ್ಟಿಗೆ ಯಾರು ಅಶಕ್ತ ಜನರಿದ್ದಾರೆ ಸಮಾಜದಲ್ಲಿ, ಆ ಅಶಕ್ತ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ನಾ ಏನು ಲಾಯರ್ ಕೆಲಸದಲ್ಲಿ ಏನು ಸಂಪಾದನೆ ಮಾಡಲಿಲ್ಲ, ಅವತ್ತವತ್ತು ಖರ್ಚು ಮಾಡ್ಕೊಬಿಡ್ತಿದ್ದೆ ನಾನು. ನಾಳೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ಲಿಲ್ಲ. ನಾಳೆಗೆ ಏನಪ್ಪ, ನನಗೆ ಬ್ರೇಕ್ಫಾಸ್ಟಿಗೆ ದುಡ್ಡಿದೆಯಾ, ತಿಂಡಿ ಊಟ ಊಟಕ್ಕೆ ದುಡ್ಡಿದೆಯಾ ಅಂತ ಯೋಚನೆ ಮಾಡ್ತಿರ್ಲಿಲ್ಲ. ಇವತ್ತು ನನಗೆ ಇವತ್ತು ಮುಗಿದೋದ್ರೆ ಸಾಕು ಅಂತ ಮಾಡ್ತಿದ್ದೆ. ಹಾಗೆ ನೀವು ಹಂಗೆಲ್ಲ ಮಾಡಿ ಅಂತ ಹೇಳಲ್ಲ ನಾನು. ಅವರ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿಯನ್ನು ನೋಡ್ಕೊಂಡು ಫೀ ತಗೊಳ್ಳಿ ಅಷ್ಟೆ. ಅವರ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಮತ್ತು ನ್ಯಾಯ ಇದ್ದರೆ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಲೇಬೇಕು. ಅದನ್ನು ಮಾಡ್ತೀರಿ ಅಂತಕ್ಕಂಥ ನಂಬಿಕೆ. ಇದು ಒಂದು ಏಷ್ಯಾದಲ್ಲೇ ದೊಡ್ಡ ಬಾರ್ ಅಸೋಸಿಯೇಷನ್, ಏಷ್ಯಾ ಖಂಡದಲ್ಲೇ ಇಪ್ಪತ್ತೈದು ಸಾವಿರ ಜನ ಅಡ್ವೊಕೇಟ್ಸ್ ಇದ್ದೀರಿ, ಮೆಂಬರ್ಸು. ಪ್ರಾಕ್ಟೀಸ್ ಮಾಡೋರು ಎಷ್ಟು ಜನ ಇದ್ದಾರೆ ಕೋರ್ಟಿಗೆ ಬರೋರು? ಹದಿನೆಂಟರಿಂದ ಇಪ್ಪತ್ತು ಸಾವಿರ ಜನ. ಏನು it is not a small thing, it's a very big association. ಅದಕ್ಕೆ ಎಲ್ಲ ಕೋರ್ಟ್ಗಳಲ್ಲೂ ಕೂಡ ಒಂದು ಐವತ್ತು ಜನ ತುಂಬ್ಕೊಂಡಿರ್ತಾರೆ. ಎಲ್ರಿಗೂ ಪ್ರಾಕ್ಟೀಸ್ ಸಿಗ್ತದೋ ಇಲ್ವೋ ಗೊತ್ತಿಲ್ಲ ನನಗೆ. ಅಲ್ಲ, ಬೆಂಗಳೂರಂಥ ನಗರದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇದೆ. ಆದರೆ ನೀವು ಪ್ರಾಕ್ಟೀಸ್ ಮಾಡಿ. ಈಗ ಮಹಾತ್ಮ ಗಾಂಧೀಜಿಯವರು, ಅಂಬೇಡ್ಕರ್ ಅವರು ಇವರೆಲ್ಲ ವಕೀಲರಾಗಿದ್ದವ್ರೆ. ನಮ್ಮ ಚಿಕ್ಕಬೋರಯ್ಯನವರು ನಮಗೆ ಅವರು ಒಂದ್ಸಾರಿ ಕ್ರಿಮಿನಲ್ ಸೈಡ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರಂತೆ. ನಾರಾಯಣವರೇ, ಕ್ರಿಮಿನಲ್ ಸೈಡ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರಂತೆ. ಒಂದು ಕೇಸ್ನಲ್ಲಿ ಶಿಕ್ಷೆ ಆಗೋಯ್ತು, ಕನ್ವಿಕ್ಷನ್ ಆಗೋಯ್ತು. ಇವ್ರು ಭಾಳ ಕಷ್ಟಪಟ್ಟು ಎಲ್ಲ ಮಾಡಿ ಮಾಡಿದ್ರಂತೆ, ಕನ್ವಿಕ್ಷನ್ ಆಗೋಯ್ತು. ಆವತ್ತಿನಿಂದ ಕ್ರಿಮಿನಲ್ ಸೈಡ್ನಲ್ಲಿ ಪ್ರಾಕ್ಟೀಸ್ ಮಾಡೋದನ್ನೇ ಬಿಟ್ಬಿಟ್ರು ಅಂತೆ. ಬರೀ ಸಿವಿಲ್ ಸೈಡ್ನಲ್ಲಿ ಮಾತ್ರ ಪ್ರಾಕ್ಟೀಸ್ ಮಾಡೋದು. ಆಮೇಲೆ ನಮಗೇನಂತ ಹೇಳ್ಕೊಟ್ಟಿದ್ರು ಅಂತಂದರೆ, ಹೋದ ತಕ್ಷಣ ನಾನು ಅವ್ರ ಹತ್ರ ಜೂನಿಯರ್ ಆಗಿ ಹೋದಾಗ, ಏ ನೋಡಪ್ಪ, ಕೋರ್ಟ್ನಲ್ಲಿ ಹೆಚ್ಚು ಮಾತಾಡ್ಬೇಕು ನೀನು, ಮಾತಾಡದೆ ಮಾತಾಡದೆ ಇರಬಾರ್ದು. ನಮ್ಮಲ್ಲಿ ಅನೇಕ ಜನ ಗೌರ್ಮೆಂಟ್ ಅಡ್ವೊಕೇಟ್ಸ್ ಇದ್ದಾರೆ, ಮಾತೇ ಆಡಲ್ಲ ಅಂತ ಬಂದು ಹೇಳ್ತಾರಪ್ಪ. I don't know. ಏನ್ರಿ ಚಂದ್ರಮೌಳಿ, ಭಾಳ ಜನ ಮಾತೇ ಆಡೋದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಗೊತ್ತಿಲ್ಲ ನನಗೆ, ಹಂಗಾಗಬಾರ್ದು ಅಷ್ಟೆ. ನೀವು ನಿಮ್ಮ ಕೇಸನ್ನು ಚೆನ್ನಾಗಿ ಓದ್ಕೊಳ್ಬೇಕು ಮತ್ತು ಸರಿಯಾದ ರೀತಿಯಲ್ಲಿ ಜಡ್ಜ್ ಮುಂದೆ ನಿಮ್ಮ ಆರ್ಗ್ಯುಮೆಂಟನ್ನು ಇಡಬೇಕು. ನಿಮ್ಮ ಕಕ್ಷಿಗಾರರ ಹಕ್ಕನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದನ್ನು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ. ನಾನು ನಿಮಗೆಲ್ಲ ಇವೆಲ್ಲ ಹೇಳಕ್ಕೆ ಹೋದರೆ ಏನಪ್ಪ ನನಗೆ ಪಾಠ ಮಾಡ್ತಾರೆ ಅಂತ ಅನ್ಕೊಂಡಿರೋ ಏನೋ ಗೊತ್ತಿಲ್ಲ ನನಗೆ. ಅದರಿಂದ ನಾನು ಹೆಚ್ಚು ಹೇಳಕ್ಕೆ ಹೋಗಲ್ಲ, ಹೆಚ್ಚು ಹೇಳಕ್ಕೆ ಹೋಗಲ್ಲ. ಭಾಳ ಜನ ಸೀನಿಯರ್ ಅಡ್ವೊಕೇಟ್ಸ್ ಎಲ್ಲ ಇದ್ದೀರಿ ಇಲ್ಲಿ, ನಿಮಗೆಲ್ಲ ಅನುಭವ ಇದೆ. ಅನುಭವ ಇರೋದ್ರಿಂದ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ ಶುಭ ಕೋರಿ ನನಗೆ ಅಭಿನಂದನೆಯನ್ನು ಮಾಡಿದ್ದೀರಿ, ಎಲ್ಲ ಲಾಯರ್ಗಳು ಸೇರಿ ಅಭಿನಂದನೆಯನ್ನು ಮಾಡಿದ್ದೀರಿ. ಅದಕ್ಕೋಸ್ಕರ ಎಲ್ಲ ಇಪ್ಪತ್ತೈದು ಸಾವಿರ ಜನ ವಕೀಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ, ಆಮೇಲೆ ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದಾರೆ. Welfare fund ಎನ್ಹಾನ್ಸ್ ಮಾಡಬೇಕು ಅಂತ ವಿವೇಕ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ. ಎನ್ಹಾನ್ಸ್ ಮಾಡ್ತೀನಿ, ಇಷ್ಟು ಮಾಡ್ತೀನಿ ಅಂತ ಹೇಳಕ್ಕಾಗಲ್ಲ. ಎನ್ಹಾನ್ಸ್ ಮಾಡೋಣ, ಇಷ್ಟೇ ಮಾಡ್ಕೊಡ್ತೀನಿ, ನೀವು ಕೇಳಿದಷ್ಟೇ ಮಾಡ್ಕೊಡ್ತೀನಿ ಅಂತ ಹೇಳಕ್ಕಾಗಲ್ಲ. ಬಟ್ ಹೆಚ್ಚಂತೂ ಮಾಡ್ತೀವಿ. ಆಮೇಲೆ ಆ, ಎಂಥದ್ದು ಸುಪ್ರೀಂ ಕೋರ್ಟ್ ಪೀಠ ಬೇಕು ಅಂತ ಹೇಳಿದ್ದೀರಿ. ನಾನು ಪ್ರಯತ್ನ ಮಾಡ್ತೀನಿ ಅದನ್ನು.
Academy C S
C S I
Academy
ಅವೆಲ್ಲ ಮಾಡ್ಕೊಳ್ಳೋಣ.
ಏನಾದ್ರು
ಅದು ಮಾಡ್ಕೊಳ್ಳೋಣ. ಆ?
ಬಿ ಎನ್ ಎಸ್ ಕಾಯ್ದೆನ ಸ್ಟೇಟ್ ಅಮೆಂಡ್ಮೆಂಟ್ಸ್ ಹೊಸ ಕಾಯ್ದೆ.
ಆ, ಈಗ ಸಿ ಆರ್ ಪಿ ಸಿ ಇದೆಯಲ್ಲ, ಅದೇ ತಾನೇ ಬಿ ಎನ್ ಎಸ್ ಆಗ್ಬಿಟ್ಟದೆ ಈಗ. ಸ್ಟೇಟ್ ಅಮೆಂಡ್ಮೆಂಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಗಮನ ಹರಿಸ್ತೇನೆ. ಅದು it cost nothing ಅಷ್ಟೇ. ಜೂನಿಯರ್ಸ್ಗೆ ಸ್ಟೈಪಂಡ್ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಶ್ವೇತಾ ಅದನ್ನೇ ಹೇಳ್ತಾ ಇರೋದು ಹಿಂದ್ಗಡೆ ನಿಂತ್ಕೊಂಡು. ಸೊ ಅದ್ರ ಬಗ್ಗೆನೂ ಕೂಡ ನಮ್ಮ ಸರ್ಕಾರ ಗಮನ ಹರಿಸ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ, ನೀವು ಏನೇನು ಬೇಡಿಕೆಗಳು ಇಟ್ಟಿದ್ದೀರಿ ಅವೆಲ್ಲವೂ ಕೂಡ ನಾವು ಪಾಸಿಟಿವ್ ಮೈಂಡಿಂದ ಪಾಸಿಟಿವ್ ಮೈಂಡಿಂದ ಪರಿಶೀಲನೆ ಮಾಡ್ತೇವೆ. ಇಷ್ಟನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.